ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ವ್ಲಾಗ್ ಶುರು ಮಾಡಕತ್ತೀನಿ. ಇವತ್ತಿನ ವ್ಲಾಗ್, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಅವ್ರಿಗೆಲ್ಲ ಚಾ ಇಟ್ಟಿದ್ನಿ, ಅವ್ರು ನಾನು ಕುಡಿತೇನೆ ಅಂತ ನನಗೂ ಚಾ ಇಟ್ಟಾರ. ಮತ್ತೆ ಎಷ್ಟಾಗೈತಲ್ಲ, ಹಂಗಾಗಿ ಕುಡಿದ್ರ ಆತಂತ ಹೇಳಿ. ಊರಿಗೆ ಹೋದಿಂದ ಮತ್ತೆ ದಪ್ಪ ಆಗ್ಬಿಟ್ಟೀನಿ ನೋಡ್ರಿ ನಾನು ಸ್ವಲ್ಪ. ಅಂದ್ರೆ ಹೊಟ್ಟೆ ಪ್ಯಾಟ ಒಂಚೂರು ಕಾಣಿಸ್ತಿರ್ಕಿಲ್ಲ, ಈಗ ಮತ್ತೆ ಹೊಟ್ಟೆ ಪ್ಯಾಟ್, ಇವು ಹೊಟ್ಟೆ ಪ್ಯಾಟ್ ಕಾಣಿಸಾಕತ್ತೈತಿ. ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಗ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಸದ್ಯಕ್ಕೀಗ ಚಹಾ ಕುಡಿತೀನಿ. ಚಹಾ ಕುಡಿದ ಆನಂತರ ಜಳಕಾತಿ ಮಾಡ್ಕೊಂಬಂದು ನಾಷ್ಟಾತಿ ಮಾಡ್ತೇನೆ. ನಮ್ಮ ಮನೆಯವ್ರ ಮಾಡಿ ಹೊಲಕ್ಕಲ್ಲಿ ಡ್ರಿಪ್ ಜೋಡ್ಸಕ್ ಬರ್ತಾರಂತ ಕೆಲ್ಸದವ್ರ, ಮತ್ತು ಇವರು ಕೂಡ ಜೋಡಿಸ್ತಾರ. ಅದಕ್ಕೋಸ್ಕರ ಅವ್ರು ಅಲ್ಲಿ ಹೋಗ್ಬೇಕ. ಈಗ ಫಸ್ಟ್ ಅವ್ರಿಗೆ ಉಪ್ಪಿಟ್ಟು ಮಾಡ್ಕೊಡ್ತೇನೆ. ಉಪ್ಪಿಟ್ಟು ಮಾಡಿಕೊಟ್ಟ ಆಮ್ಯಾಗ ಇಕ್ಕಟ್ಟ ಹೆಸರು ಕಾಳು ಕುದ್ಸಾಕತ್ತೇನೆ. ನಿನ್ನೆ ಮಾಡಿದ ರೊಟ್ಟಿ ಹಂಗ ಅದಾವ. ಇವ್ರ ಹುಡುಗರು ಅನ್ನ ಸಾರು ಅಷ್ಟ ಉಂಟಾರ. ನಿನ್ನೆ ಮಾಡಿದ ರೊಟ್ಟಿ ಅದಾವಲ್ಲ, ಆದರೂ ಬಿಸಿ ರೊಟ್ಟಿ ಮಾಡ್ತೇನೆ. ಮತ್ತೆ ಅಲ್ಲಿ ಬುತ್ತಿ ಕಟ್ಟೋದಕ್ಕೈತೆ, ಏನು ಮಾಡೋದಕ್ಕೈತೆ ಗೊತ್ತಿಲ್ಲ. ಅಯ್ಯೋ, ಚಹಾ ಭಾಳ ಇಟ್ಟಾರ ಅವ್ರು. ಚಹಾ ಕುಡಿದ್ಬಿಟ್ನಂದ್ರ ಕುಡಿಯಾಕನ ಆಗಂಗಿಲ್ಲ. ಬರ್ರಿ ಫ್ರೆಂಡ್ಸ್, ಚಹಾ ಕುಡಿನಂತ. ಚಹಾ ಕುಡಿಯಕ್ಕೆ ಹೋದ್ರೆ 4 ದಿನ ಸುಟ್ಕೋತೀನಿ ನಾನು, ಕಾಸು ಬಿಡಂಗಿಲ್ಲ. ಇವು ಒಂದಿಷ್ಟು ಹಾಲು ಅದಾವ, ಹಾಲು ತೆಗೆದಿಡ್ತೀನಿ.
ಹೊರಗಿನ ಕಿಚನ್ದಾಗ ಅಡ್ಗೆ ಮಾಡ್ಬೇಕಂತ ಅನ್ಕೊಂಡೇನಿ, ನೋಡೋಣಂತ. ಇವತ್ತೆಲ್ಲ ಗಾಳಿ ಇಲ್ಲ, ನೀನೇ ಮಾಡ್ಬೇಕಂತ ಒಲಿ ಒತ್ತಿ ಸೀಟೆಲ್ಲ ಹೋದ ಹೊಳ್ಳಿ ತೊಗೊಂಬಂದೆ. ಯಾಕಂದ್ರೆ ಜೋರು ಗಾಳಿ ಬಿಡ್ತಂದ್ರೆ ಹಿಟ್ಟು ಆರ್ತೈತಿ ಮತ್ತು ರೊಟ್ಟಿನೂ ಸರಿಯಾಗಿ ಬೇಯಂಗಿಲ್ಲ. ಒಂದು ತಾಸಿಗೆ ಆಗೋದು 2-3 ತಾಸು ಹೋಗ್ಬೋದು. ಅದಕ್ಕೋಸ್ಕರ ಮಾಡಲಿಲ್ಲ ನಾನು ನಿನ್ನೆ. ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ ರೀ. ನಮ್ಮ ಕೀರ್ತಿ ಬಾಂಡೆ ತಿಕ್ಕಾಕತ್ತಾಳ ನೋಡಿ. ಕಸ ಗುಡಿಸಿ ಬಾಗ್ಲೆಲ್ಲ ತೊಳೆದೇನಿ, ಬಾಂಡೆ ಇದ್ದು ಆಕಿ ಬಾಂಡೆ ತಿಕ್ಕಾಕತ್ತಾಳ. ಚಾ ಕುಡ್ದಾರ. ಬಂದ್ ಮಾಡಿ, ಬಂದ್ ಮಾಡ್ಕೊಂಡು. ನೀ ಕೇಳ್ಕೊಂಬ ಅಂತ ಹೇಳಿಲ್ಲ.
ನೋಡ್ಕೊಂಬಂದಿನ.
ಹಿಡ್ಕೊಪ್ಪ ಕಡ್ಡಿದ.
ಫೋನ್ ಹಚ್ಚಿದ್ರು.
ಏನಂತ? ಏನಂದ್ರಪ್ಪ?
ಬಾಪ, ಇಲ್ಲಿ ಕೆಲಸ ಐತಿ, ದೊಡ್ಡಪ್ಪ ಏನು ಹೇಳಿ ಹೇಳ ಅಂತ ಕೇಳಿದ. ಬಾ ಅಂತಂದ ದೇವಸ್ಥೆ. ಇಲ್ಲ, ನಾ ಇನ್ನೊಂದು ಬರ್ತಾನೆ, ಇಲ್ಲಿ ಗಳೆ ಹೊಡ್ಯಾತನಿ, ಅಜ್ಜ ನಿಲ್ಲಂಗಿಲ್ಲ ಅಂತ ಹೊಡ್ಯಾತೀನಿ, ಅವ ಗಳೆ ಹೊಡ್ಯಾತಾನಂತ. ಎಲ್ಲೋ ಹಾಸ್ಕೊಂಗಿಲ್ಲ ಅಂತ ಅಜ್ಜಿಗ.
ಇವಾಗ ಹಾಸ್ಕೊತಾವ.
ನಾ ಅನ್ನಿ ನನ್ನ ಕೈಯಾಗ ಕೊಟ್ಟ ಅಜ್ಜಿಗೆ ಹಾಸ, ಅಜ್ಜ ಹೊಡಿತಾನ, ಅಜ್ಜ ನೀ ಬರ್ಬೇಕು ಊರ್ದಾಗೆ, ಅಜ್ಜಿಗೆ ಹಾಸ್ಕೊಂಗಿಲ್ಲ ಅಂತಂದ. ನಿನಗೆ ಹಾಸ್ಕೊತಾ ಇಲ್ಲ, ಅಜ್ಜಿಗೆ ಹಾಸ್ಕೊಂಡಿಲ್ಲ ಅಂದ. ಕೇಳ್ಬೇಕಾರೆ ಅಜ್ಜನ, ಅಜ್ಜ ನಾನು ಹೊಡ್ಯಾತಂತ ಕೇಳ್ಬೇಕಾರ ಅಂದ. ಅಜ್ಜನ ಅಜ್ಜ ಅಜ್ಜನ ಏನಪ್ಪ ಆರಾಮದಾರ?
ಯಾರು ಹಚ್ಚಿದ್ರು ಫೋನು? ಹಾಗಲ್ಲ, ಅದ ವಿಠಲಗೆ ಯಾರು ಹಚ್ಚಿದ್ರಪ್ಪ? ಹಾ, ಚಾ ಹಾಕಿ ನೋಡಪ್ಪ. ಇಲ್ಲೇ ಅಲ್ಲಿ ಒಳಗೆ ಇದ್ರಾಗ ಇಟ್ಟಿರ್ತಾನೆ ಕಂಡೆ ಅಂತೆ. ನಿಮ್ಮ ಅಮ್ಮನ್ಕೊಂಡು ನೀನು ಹೊಲಕ್ಕೆ ಹೋಗಪ್ಪ ಅಲ್ಲೇ. ಸೈಕಲ್ ಹೋಗ, ನಡೆಯಂಗೇ ಇಲ್ಲ ಲೇಟು.
ನಡೀತೈತಿ.
ನಡ, ಸೈಕಲ್ ತೊಗೊಂಡು ಹೋಗ್ಬಿಡು. ಅದಕ್ಕೆ.
ಮಳೆ ಆತಂದ್ರೆ ಇನ್ನು ಕಬ್ಬ ದಿನಕ್ಕೆ ದಿನ ಎತ್ತರಕ್ಕೈತಿಲ್ಲ, ನೋಡಾಕ ನೇಚರ್ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತೈತಿ. ಸೂರ್ಯದೇವ ಮ್ಯಾಕ್ ಹೋಗ್ಯಾನ್ರಿ. ಮಜ್ಜಿಗೆ ಕಡಗೋಲಿದ ಅದಕ್ಕೆ ಬೆಣ್ಣೆ ಹತ್ತಿರ್ತೈತಲ್ಲ, ಬಿಸಿನೀರ ತೊಳೆದಿಟ್ಟಿವಿ ಅಂದ್ರೆ ಬೆಣ್ಣೆ ಹತ್ತಂಗಿಲ್ಲ ಅದಕ್ಕೆ. ಈ ಜಿಗಟ್ ಹಾಕೋತಿಲ್ಲ, ಇದು ನೀರಾಗ ತೊಳೆದಿಟ್ಬಿಡೋದು. ಮೊದಲು ಹಿಂಗೆ ಬೆಣ್ಣೆ ತುಪ್ಪ ಕಾಸಿದ್ದು, ಬೆಣ್ಣೆ ತೆಗೆದಿಟ್ಟಿದ್ದು ಏನು ಮಾಡ್ತಿದ್ರು, ಬಿಸಿನೀರು ಹಾಕಿ ತೊಳೆದು ಬಿಡ್ತಿದ್ರು. ಈಗೆಲ್ಲ ಎಕ್ಸೋ ಅಂತ, ಆ ಸೋಪ್ ಅಂತ, ಈ ಸೋಪ್ ಅಂತ. ಅವಾಗೆಲ್ಲ ಯಾವ ಸೋಪ್ ಹೇಳ್ರಿ, ಯಾವುದೂ ಇರಲಿಲ್ಲ. ಬೂದಿ ಹಾಕಿನ ಬಾಂಡೆ ತಿಕ್ತಿದ್ವಿ ನಾವು. ನಮ್ಮ ಮದುವೆ ಆಗೋವರೆಗೂ, ಮದುವೆ ಆದಿಂದ ಎಷ್ಟೋ ವರ್ಷ ಬೂದಿಯಿಂದನ ಈಗೀಗ ಒಂದು 4 ವರ್ಷ ಆತಂತ ಅನಿಸ್ತೈತಿ ಎಕ್ಸೋ ಹಚ್ಚಿ ಇದನ್ನು ಮಾಡಕತ್ತು. ಬೂದಿ ಅದ್ರೊಳಗೆ ಸ್ವಲ್ಪ ಸಾಬೂನು ಪುಡಿ ಹಾಕಿ ಬಾಂಡೆ ತಿಕ್ತಿದ್ವಿ. ಇವಾಗ ದುಡ್ಡು ಖರ್ಚು ಮಾಡೋಕ್ಕಲ್ರಿ.
ಏನಂದ?
ಎತ್ತಿ ನಿನಗೆ ಬೂಟ್ ತೊಗೊಂಬಂದೇವಿ ಬಾ ಅಂತ ಹೇಳ, ಬಾ ಅಂತಂದ. ರೊಕ್ಕ ಯಾರು ಕೊಡ್ರಪ್ಪ ಅಂತಾನೆ. ದಗದಕ್ಕೆ ಹೋಗಿದ್ನ ಅಂತಂದ. ದಗದಕ್ಕೆ ಏನು ದಗದ ಮಾಡಿದೆ ಅಂತಾನೆ. ಟಿಪ್ಪರ್ನ್ಯಾಗ ಮಣ್ಣು ತುಂಬಿದ್ರೆ ನಾವು ಓದೋದು ಸುರಿದ್ನಿ ಅಂತ ಹೇಳಂತಂದ. ಇಲ್ಲಿಷ್ಟು ಕ್ಲೋಸಪ್ ಅಂತ ತವಿಯೊಳಗೆ ನೀರು ಹಾಕಿರ್ತೇನಲ್ಲ, ಹಾಗಾಗಿ ಬೇಡ ಬೇಡ, ಕಡ್ಡಿ ಕಸರ ಬಿದ್ದಿರ್ತೈತೆ ಅಂತ ಹೇಳಿ ನಾನು ಅದನ್ನು ಸೋಸ್ಕೋತೀನಿ.
ಒಬ್ಬರು ಪಾಪ ನೀವು ಹೆಂಗೆ ರೊಟ್ಟಿ ಮಾಡ್ತೀರಿ ನೀಟಾಗಿ ತೋರಿಸ್ರಿ ಅಂತ ಹೇಳ್ತಾರೆ. ಏನಿಲ್ಲ ರೀ, ಜಿಗಟೊಂದು ಕರೆಕ್ಟಾಗಿ ಹಾಕೊಂಡ್ರೆ ಹಿಟ್ಟು, ಈಗ ನೀವು ಪಾಕೆಟ್ ಹಿಟ್ಟು ತರ್ತಿರಲ್ಲ, ಅವು ಜಿಗಟು ಹೆಂಗಿರ್ತಾವೆ, ಜಿಗ ಅಂದ್ರೆ ಜಿಗಿ, ನಾವು ಜಿಗಟು ಅಂತ ಹೇಳ್ತೀವಿ. ಜಿಗಿ ಹೆಂಗಿರ್ತಾವೆ ನೋಡ್ಬೇಕು. ಹಿಟ್ಟು ಭಾಳ ದಿನದಾಗಿದ್ರೆ ಅದು ಜಿಗಿ ಆರಿರ್ತೈತಿ. ಅಷ್ಟು ರೊಟ್ಟಿ ನಾವು ಬೇಕಾದಂಗೆ ಜಿಗಟೊಳಗನ ಹಾಕಿ ರೊಟ್ಟಿ ನಾದ್ಕೊಂಡು ಮಾಡ್ತೀವಂತಂದ್ರೂ ಅಷ್ಟು ಚಲೋ ರೊಟ್ಟಿ ಬರಂಗಿಲ್ಲ. ನಾವು ಇದನ್ನು ಫ್ರೆಶ್ ಹಿಟ್ಟನ್ನು ಹಾಕ್ಸಿರ್ತೇವಲ್ಲ, ಫ್ರೆಶ್ ಹಿಟ್ಟನ್ನು ರೊಟ್ಟಿ ಮಾಡ್ತೀವಲ್ಲ, ಹಂಗಾಗಿ ನಮ್ಗೆ ರೊಟ್ಟಿ ಈಸಿಯಾಗಿ ಬರ್ತಾವೆ. ನಮ್ಮ ಕೋಳಿದೊಂದು ಭಾಳ ಕಾಟ ರೀ, ಅವಕ್ಕೊಂದು ಸೌಂಡ್ ಇಗ್ನೋರ್ ಮಾಡಿರಿ, ನನ್ನ ಸೌಂಡ್ ಕೇಳಿಸ್ಕೋರಿ. ಕಿರಣ, ಒಳಗೆ ಮಸಾಲೆ ಡಬ್ಬ ಸಾಸಿದ ತೊಗೊಂಬರೋಪ್ಪ. ಸಾಸ್ ಖಾಲಿಗೆ.
ನಾ ಫೋನ್ ಹಚ್ನವಾಗ ಪೈಪ್ ನೋಡ್ಕೊತ ಬರಾಕತ್ತಿ.
ಎರಡು ಕಾಣಿಸ್ತಾ ಇಲ್ಲ. ನಮ್ಮ ಮನೆಯವ್ರು ನೋಡಿಲ್ಲ, ಹಂಗೆ ಹೊಂಟಾರ.
ಓಯ್, ಹೊಳಸ್ ಬಂದೇನು ಬಾ ಈಗ. ಇಲ್ಲಿ ಬೈಕ್ ಅಷ್ಟ ಕಾಣಿಸ್, ನೀವು ಕಾಣಿಸ್ಲಿಲ್ಲ. ಬೈಕ್ ಅಷ್ಟ ಕಾಣಿಸ್, ನೀವು ಕಾಣಿಸ್ಲಿಲ್ಲಲ್ಲ ಅನ್ನಿ. ಹ್ಞೂ, ನೋಡಿ.
6:30 ಆತು, 7:30, 8:30, 2.5 ತಾಸು. ಅದನ್ನ ಚಾಲು ಮಾಡಿ ನೋಡ್ಬೇಕಲ್ಲ ಈಗ.
ಈಗ ಸುದ್ದ ಆತನ? ಏಸ್ ಕಟ್ಟಿ ಸುದ್ದದು?
ಈಚೆಗಿರ್ದ ಕಟ್ಟಿ, ಈಚೆಗಿರ್ದ ಹತ್ತು.
ಮ್ಯಾಗಿನ ಕೃಷಿ ಅಂತೆಲ್ಲ.
ಮತ್ತು ಈ ಕಡೆನ ಹಾಕೋತ ಬಂದ್ಲ ಈಗ ಹೊಸಟಿಂದ.
ಹ್ಞೂ.
ಅದಕ್ಕೆ ಒಂದು ಎರಡು ಮೂರು ಮಡಿ ಬೇಕು. ಬೇಕಾದ್ರೆ ಒಂದು ಎರಡು ಮಡಿ ನೀವು ಹೊಸಾಗತ್ತೆ.
ಹ್ಞೂ. ಶೇಂಗಾ ಇಲ್ಲದವು ಕುದಿಸಿದ್ದು ಕೊಡು ಅದು. ಆಚೆ ಕಡೆ ಮನೆಗೆ ಹೋಗ್ಯಾನ. ತಳದಾಗಿನ ಒಕ್ಕಮ್ಮ ನನ್ನಕ್ಕಿನ. ಹ್ಞೂ, ಅದನ್ನು ಕೊಟ್ಬಿಡು. ಅವ್ನು ಬಿರಿಯಾನಿ ಮಾಡಿತ್ತಿ, ಬಿರಿಯಾನಿ ಅಂತ ಬಿರಿಯಾನಿ ತಿನ್ನಾಕ ಬಂದ ನಾವು. ಕೈ ಸ್ವಚ್ಛ ತೊಳ್ಕೊವ.
ಕೈ ಕೈ ಮತ್ತೆ ತೊಳ್ಕೊಂಡಾನ.
ಯಾರು?
ನಾ ಒಂದು ಕಪ್ ಚಾ ಹಿಡ್ದು ಕೊಡ್ತಾನ.
ಹೌದಾ? ಇಷ್ಟು ಹಾಕಿಬಿಡ ಅವನು.
ಅಲ್ಲಿ ತಂದಿದ್ವು, ಅವರ ತಿಂದ್ರು, ಮತ್ತೆ ತಿಂದಿಲ್ಲ.
ಯಾರು ತಿಂದ್ರ? ನೀವ ತಿಂದ್ರೆ?
ಮುದ್ನೂರು ಅವ್ರು ಇವ್ರೆಲ್ಲಿ ತಿಂದಿಲ್ಲ, ಅವ್ರು ತಿಂದ್ರು ನೀವು.
ನಾ ಇಷ್ಟು ತಿನ್ರಿ ಅಂತ ಕೊಟ್ಟು ಕಳ್ಸಿದ್ನಿ.
ಅಲ್ಲಿ ಒಂದ್ ದಿವ್ಸ ದೇವತೆ
ತಿನ್ಬೇಕಿಲ್ಲ ಮತ್ತು ನೀನಸ್ ತಿನ್ಬೇಕಿಲ್ಲ. ಅವೇನು ಯಾರು ಹೊಟ್ಟೆ ಬಂಗಾರ ಹೋಗೋದೈತಿ. ಹಾಲು ತೊಗೊಂಬರೋಗ ಒಳಗೆ ಹಾಲು ಆ ಬಾಣೆ ಸಂಬಂಧಾಗ ಗಿಂಡ ಐತಿ ಮಾಡೈತಿ, ಅದನ್ನ ತೊಗೊಂಬರೋ. ಯಪ್ಪ, ಅವ್ನು ನಿನ್ನ ಲೆಕ್ಕ ಇಟ್ಟಿಲ್ಲ ನಾನು. ಮುಂದಿದ್ದ ಹಾಲು ಉಕ್ಸಿನಿ ನೋಡ್ರಿ ನಾನು. ಉಕ್ಕೆಲ್ಲ ಒಲಿ ಒಳಗೆ ಬಿದ್ದು ಇಷ್ಟು ಕೆನಿ ಪನಿ ಎಲ್ಲನೂ. ಈಗ ಚಾ ಇಟ್ಟೇನಿ. ನೀರು ಕುಡಿಲಿಲ್ಲ ಅದು ಮತ್ತೆ ಕುದ್ರಕತ್ತಿ. ಸರಿ ಹೋಗ್.
ಫ್ರೆಂಡ್ಸ, ನಾವಿವತ್ತು ನಾನ್ ವೆಜ್ ಅಡುಗೆ ಮಾಡಕತ್ತೀವಿ ನೋಡ್ರಿ. ಚಿಕನ್. ಎಣ್ಣೆ ಮಸ್ತ್ ಪತಿ ಕಾದೈತಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅದ್ರ ಅಡ್ಗೆ ರುಚಿನ ಮಸ್ತ್ ನೋಡ್ರಿ. ನಾನು ಚಿಕನ್ ಯಾವಾಗಲೂ ಸಿಂಪಲ್ ಆಗೇ ಮಾಡ್ತೀನಿ. ಇಲ್ಲ ಉಳ್ಳಾಗಡ್ಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ. ನಾನು ಪಲ್ಯ ಮಾಡ್ಕೋಬೇಕಂತೇಳಿ ಉಳ್ಳಾಗಡ್ಡಿ ಜಾಸ್ತಿ ಹಾಕಿದ್ದೆ ನೋಡ್ರಿ. ಸಾರು ಕಾಸ್ತೇನೆ ಅದ್ರೊಳಗೆ. ವಿಡಿಯೋ ಕ್ಲಾರಿಟಿ ಹೆಂಗೆ ಬರಾಕತ್ತೈತೆ ಗೊತ್ತಿಲ್ಲ. ಕ್ಯಾಮ್ರಾ ಒಂದು ಆ ಕಡೆ ಹೊಳೆಸಿಟ್ಟೇನಿ, ಫೋನಿಂದ ಟಾರ್ಚನ್ನು ಹಚ್ಚೇನಿ, ಕಾಣಿಸಂಗಿಲ್ಲ. ಸೆಟ್ ಮಾಡಿ ನೋಡಿಟ್ಟು ಬಂದೇನಿ, ಬಟ್ ಏನೇನು ಕ್ಯಾಪ್ಚರ್ ಆಗತ್ತೈತೆ ಅಂತ ಗೊತ್ತಿಲ್ಲ. ರಾತ್ರಿ ಹೊತ್ತು ಅಡುಗೆ ಮಾಡ್ಬೇಕಾದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಕಷ್ಟ ನೋಡ್ರಿ. ಯಾಕಂದ್ರೆ ಈ ಲೈಟಿನ ಬೆಳಕಿಗೆ ಹುಳ ಹಾರಾಡ್ತಿರ್ತಾವೆ. ಸ್ವಲ್ಪ ಇವು ಜಾಸ್ತಿ ಉಳ್ಳಾಗಡ್ಡಿ ಜಾಸ್ತಿ ಆಕ್ಕವ ಅಂತ ಅನ್ಸಾಕತೈತಿ. ಉಳ್ಳಾಗಡ್ಡಿ ತಗೋತೀನಿ ಸಾರಿಗೆಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆ ಇರಲಿ. ಫ್ರೈ ಆಗ್ಯಾವ, ಪಲ್ಯಕ್ಕೆ ಬರ್ತೈತಿ. ಇದ್ರೊಳಗೆ ಕೊಬ್ಬರಿ, ಟೊಮೆಟೊ ಮತ್ತು ಎರಡು ಏಲಕ್ಕಿ, ಎರಡು ಲವಂಗ, ಸ್ವಲ್ಪ ಚಕ್ಕೆ, ಶಾಜೀರಿಗೆ, ಜೀರಿಗೆ ಮತ್ತು ಪುದೀನ ಹಾಕೀನಿ ಇವತ್ತು. ಪುದೀನ ಇರಲಿ ಅಂತೇಳಿ. ನಂಗೆ ಪುದೀನ ಫ್ಲೇವರ್ ಇಷ್ಟ ಆಕೈತಿ, ಬಟ್ ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ರೀ. ಆದರೂ ಪುದೀನ ಹಾಕೇನಿ, ನೋಡೋಣಂತ ಅವ್ರಿಗೆ ಇಷ್ಟ ಆಕೈತೆ ಏನಿಲ್ಲ ಗೊತ್ತಿಲ್ಲ. ಇದ್ರೊಳಗೆ ಮಸಾಲೆ ಐತೆ, ಮಸಾಲೆ ಖಾರನ, ಬಟ್ ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಮಸಾಲೆ ಏನು ಹಾಕಿಲ್ಲ. ಖಾರ ರುಚಿಗೆ ಅನುಗುಣವಾಗಿ ಖಾರ. ಚಿಕನ್ಗೆ ಯಾವಾಗಲೂ ಖಾರ ಸ್ವಲ್ಪ ಜಾಸ್ತಿ ಆಗ್ಬೇಕು ಅಂತ. ಈಗ ಚುಟ್ಟನ ಕಡಿತಾವ. ವಾವ್, ಸ್ಪೂನ್ ತಗೋಪ್ಪ ಅದನ್ನು. ಸ್ವಲ್ಪ ಸುಕ್ಕಾಕಿರ್ಲಿಲ್ಲ. ಬಂದ್ ಮಾಡಿ ವಿಡಿಯೋ ಬಂದ್ ಮಾಡ್ತೈತಿ.
ಈಗಿಲ್ಲೇ ಕೊಬ್ಬರಿ ಖಾರ ಹಾಕಿವಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಉಪ್ಪು ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕು ನೋಡಷ್ಟು ನೀರು ಹಾಕೋದು. ಚಿಕನ್ ಸಾರು ರೆಡಿ ಆಯ್ತು. ಈಗ ಸುಕ್ಕ ಮಾಡಾಕತ್ತೀನಿ. ಎಣ್ಣೆ ಭಾಳ ಹಾಕಿಲ್ಲ ನಾನು, ಬಟ್ ಸಣ್ಣ ಉರಿಯಲ್ಲಿ ಕುದಿಸ್ತೇವಲ್ಲ, ಅದು ಏನು ಎಣ್ಣೆ ಹಾಕಿರ್ತೇವಲ್ಲ ಅದು ಮ್ಯಾಗ ಸೈಡ್ ಸೈಡ ಬರ್ತೈತಿ. ಹಿಂಗೆ ಬಂದಾಗ ಸಾರಾಗಲಿ ಪಲ್ಯ ಆಗಲಿ ರುಚಿಯಾಗಿರ್ತೈತಿ, ವೆಜ್ ಆಗಲಿ ನಾನ್ ವೆಜ್ ಆಗಲಿ ಯಾವುದಾದ್ರೂ. ಈಗಿಲ್ಲೇ ಸುಕ್ಕ ಕುದಿಯಾಕತೈತಿ ನೋಡ್ರಿ. ಅವ್ರಿಗೆ ಸ್ವಲ್ಪ ಪೀಸ್ ಹಾಕಿ ಕೊಟ್ಟಿದ್ದೆ, ಹೊಟ್ಟೆ ಹಸ್ದೈತಿವಿ, ಟೈಮ್ ಆಗೈತಿ. ಇನ್ನು ಒಳಗೆ ಹೋಗಿ ಊಟ ಮಾಡ್ತೀವಿ. ನಾವು ಅಷ್ಟೇ ಊಟ ಮಾಡಕತ್ತೀವಿ ನೋಡ್ರಿ. ನಮ್ಮ ಮನೆಯವ್ರು ನೀರು ಹಸಾಕತ್ತಾರ. ಗಾಳಿಗೆ ಸ್ವಲ್ಪ ಆರ್ಲಿ. ಬಿಸಿ ಅನ್ನ ಮಾಡೀನಿ, ಮತ್ತು ಮುಂಜಾನೆಗೆ ಅನ್ನನೂ ಇತ್ತು. ಚಿಕನ್ ಸಾರು, ಚಿಕನ್ ಸುಕ್ಕ, ರೊಟ್ಟಿ, ಅನ್ನ. ಕುದ್ರ ಕೆಳಗೆ. ನಮ್ಮ ಮನೆಯವ್ರನ್ನ ಬಿಟ್ಟು ಊಟ ಮಾಡಕತ್ತೀವಿ ನಾವು. ಬೇಕು ನೋಡಿ ತಗೋರೆ. ಅವು ಇವು ಎಲ್ಲ ಸ್ವಲ್ಪ ಇದಾವೆ. ಉಳ್ಳಾಗಡ್ಡಿ ಕೊಡಿ ಈ ಕಡೆ. ನಿಂಬೆಹಣ್ಣು ಅಷ್ಟೇ ತಗೋ, ಉಳ್ಳಾಗಡ್ಡಿ ತಿನ್ಬಾರ್ದು. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ.
ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ರಾತ್ರಿ ಊಟಕ್ಕೆ ಹೇಳಿದ್ನೆಲ್ಲ, ಚಿಕನ್ ತೋರಿಸಿದ್ನೆಲ್ಲ ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ನ, ಚಿಕನ್ ಸಾರು ಮತ್ತು ಚಿಕನ್ ಸುಕ್ಕ ಮಾಡಿದ್ದೆ. ಅವ್ರಿಗೆ ಚಿಕನ್ ಅಂದರೆ ಇಷ್ಟ. ಬಿರಿಯಾನಿ ಮಾಡಂತಂದ್ರೆ ಬಿರಿಯಾನಿ ಮಾಡೋಕೆ ಟೈಮ್ ಭಾಳ ಬೇಕಾಗಿತ್ತು. ಮತ್ತು ನಾನು ನೀರು ಹಾಸಕತ್ತಿದ್ನಲ್ಲ, ಹಾಗಾಗಿ ಲೇಟ್ ಆತು. ನೀರು ಹಾಸುವಂತ ಮತ್ತು ಇಲ್ಲಿ ಕೆಲಸ ಮಾಡೋದಂತಂದ್ರೆ ಆಗಂಗಿಲ್ಲ. ಅದಕ್ಕೋಸ್ಕರ ಮತ್ತೊಮ್ಮೆ ಮಾಡ್ತೀನಿ ನಾಳೆ ಅಂತೇಳಿ ಅಂತಂದು ಸಾರು ಸುಕ್ಕ ಅಷ್ಟೇ ಮಾಡೀನಿ. ಈಗ ಅವ್ರಿಗೆ ಊಟಕ್ಕೆ ಹಾಕಿ ಕೊಡಕತ್ತಿದ್ನಿ. ನಮ್ಮ ಮನೆಯವರು ನೀರು ಹಾಸಾಕತ್ತಿದ್ರು. ಅವರು ಮತ್ತು ಲೇಟ್ ಆಕ್ಕೈತಿ, ಇಲ್ಲ ನಾವು ಊಟ ಮಾಡ್ತೇವೆ, ನೀನು ಈ ಕಟ್ ಮಾಡಂತ ಹೇಳಿ ಅಂತಂದು ನಾವು ಮೂರು ಜನ ಊಟ ಮಾಡಾಕತ್ತಿದ್ವಿ. ಮನ್ಯಾಗ ಹಿಂಗೇನು ಮಕ್ಕಳಿದ್ರೆ, ಹುಡುಗರಿದ್ರೆ ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಅದನ್ನು ತಿನ್ನಬೇಕು, ಇದನ್ನು ತಿನ್ನಬೇಕು ಅಂತ ಅನಿಸ್ತೈತಿ. ಬಟ್ ಇರಲಿಲ್ಲ ಅಂತಂದ್ರೆ ಅಯ್ಯೋ ನಾವು ಇಬ್ಬರಲ್ಲ ಇರಲಿ ಬಿಡು ಅಂಥೇಳಿ ಇದ್ದಿದ್ದು ಮಾಡ್ಕೊಂಡು ತಿಂದು ಲೈಫ್ ನಡ್ಸೋದಾಕ್ಕೈತಿ. ನಮಗೆ ನಾವು ಚಿಕನ್ ಮಾಡಿದ್ವಿ ಅಂದ್ರೆ ರೊಟ್ಟಿ ಅಂತೂ ಬೇಕೇ ಬೇಕು, ರೊಟ್ಟಿ ಅಥವಾ ಚಪಾತಿ. ಮತ್ತು ಅನ್ನನೂ ಮಾಡಿದ್ದೆ, ಬಿಸಿ ಅನ್ನನೂ ಮಾಡಿದ್ದೆ, ಮುಂಜಾನೆ ಮಾಡಿದ್ದ ಅನ್ನನೂ ಸ್ವಲ್ಪ ಇತ್ತು. ಬಿಸಿದು ಬೇಕಾದ್ರೆ ಬಿಸಿ ತಿಂತಾರೆ, ಇಲ್ಲ ಅಂದ್ರೆ ಆರಿದ್ದು ಬೇಕಾದ್ರೆ ಆರಿದ್ದು ತಿಂತಾರೆ ಅಂಥೇಳಿ ಎಲ್ಲನೂ ಇಟ್ಟಿದ್ದೆ. ಮತ್ತು ಸಣ್ಣ ಹುಡುಗರು ಇವರು ಉಳ್ಳಾಗಡ್ಡಿ ತಿಂತಾರೆ, ನಮ್ಮ ಹುಡುಗರು ಉಳ್ಳಾಗಡ್ಡಿ ತಿನ್ನಬಾರ್ದು ಸಣ್ಣ ಹುಡುಗರು, ಅವ್ರಿಗೆ ಉಳ್ಳಾಗಡ್ಡಿ ಕೊಡಬಾರ್ದು. ಇಲ್ಲಿ ಬಂದ್ರಂದ್ರೆ ನಾನು ಹೇಳ್ದಂಗೆನ ಕೇಳ್ತಾರೆ, ಊರಾಗಿದ್ರೆ ಅವರು ಕೇಳೋಂಗಿಲ್ಲ. ಯಾಕಂದ್ರೆ ಹೆದರಿಕೆ ಅಂತ ಇರಂಗಿಲ್ಲಲ್ಲ, ಹಾಗಾಗಿ ನಮ್ಮ ಕಿರಣ್ಗೆ ಹೇಳಿದೆ, ಇಲ್ಲ ಉಳ್ಳಾಗಡ್ಡಿ ತಿನ್ನಬಾರ್ದಪ್ಪ, ನಿಂಬೆಹಣ್ಣು ಹಾಕು ಅಂಥೇಳಿ. ಈಗ ಮೂರು ಜನ ಕುಂತ್ಕೊಂಡು ಊಟ ಮಾಡಕತ್ವಿ. ಬರ್ರಿ ಊಟ ಮಾಡೋಣಂತ. ನಮ್ಗೆ ಇವತ್ತು ರಾತ್ರಿ ಊಟಕ್ಕೆ ನಾನ್ ವೆಜ್ ಇತ್ತು ನೋಡಿರಿ. ನಿಮ್ಗೆ ಏನಂತ ಹೇಳ್ರಿ. ವೆಜಿಟೇರಿಯನ್ಸ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ಸ್ಕಿಪ್ ಮಾಡಿರಿ. ಯಾಕಂದ್ರೆ ನಾವು ನಾನ್ ವೆಜಿಟೇರಿಯನ್ ಆಗಿರೋದ್ರಿಂದಾಗಿ ಯಾವಾಗಲಾದ್ರೂ ಮಾಡಿದಾಗ ಆ ವಿಡಿಯೋನ ಶೇರ್ ಮಾಡ್ಕೊಂಡಿರ್ತೇನೆ. ಕೆಲವ್ರಿಗೆ ನೋಡೋಕೆ ಬೇಜಾರು ಆಗ್ಬೋದು, ಸಾರಿ. ಮತ್ತು ನಾನ್ ವೆಜಿಟೇರಿಯನ್ಸು ಇರ್ತಾರಲ್ಲ, ಕೆಲವರೆಲ್ಲ ರೆಸಿಪಿ ಐತಿ ಕೇಳ್ತಿರ್ತಾರೆ. ನಾನು ಹೇಳಿದ್ನಲ್ಲ, ನಾನು ಸಿಂಪಲ್ಲಾಗಿ ನಾನು ರೆಸಿಪಿ ಮಾಡೋದು, ಭಾಳ ಮಸಾಲೆ ಐತಿ ಹಾಕಿ ಏನು ಮಾಡೋಂಗಿಲ್ಲ. ಮತ್ತು ನಮ್ಮ ಕಡೆ ಸಿಕ್ಕಾಪಟ್ಟೆ ಬಿಸಿಲು, ಈಗ ಬ್ಯಾಸ್ಗೆ ಅಲ್ಲ, ಬ್ಯಾಸ್ಗೆ ಟೈಮಲ್ಲಿ ನಾವು ಮಸಾಲೆ ಐಟಮ್ಸನ್ನ ಅಷ್ಟೊಂದು ತಿನ್ನಬಾರ್ದು. ಯಾವಾಗ ಆದ್ರೂ ಮಸಾಲೆ ಭಾಳ ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಹಾಗಾಗಿ ಮಸಾಲೆ ಹಾಕೋದು ಭಾಳ ಅಂದ್ರೆ ಭಾಳ ಕಡ್ಮೆ ನಾವು ನಮ್ಮ ಕಡೆ. ಮಸಾಲೆ ಮತ್ತು ಮಸಾಲೆ ಖಾರ ಇರ್ತೈತಲ್ಲ, ಅದ್ರೊಳಗೆ ಆಲ್ರೆಡಿ ಎಲ್ಲ ಮಸಾಲೆನೂ ಇರ್ತೈತಿ. ಎಕ್ಸ್ಟ್ರಾ ಮಸಾಲೆ ನಮ್ಗೆ ಜಾಸ್ತಿ ಬೇಕಂತಂದ್ರೆ ಸ್ವಲ್ಪ ಹಾಕ್ಕೊಂಡಿರ್ತೇವೆ. ಒಂದು ಏಲಕ್ಕಿ, ಒಂದು ಚಕ್ಕೆ, ಒಂದು ಲವಂಗ ಹೀಗೆಲ್ಲ ಇಷ್ಟು ಹಾಕ್ಕೊಂಡಿರ್ತೇವೆ. ಮತ್ತು ಜಾಸ್ತಿ ಏನೂ ಹಾಕ್ಕೊಳಂಗಿಲ್ಲ. ಅದು ಏನಂತ ಅಂತಂದ್ರೆ ದೇಹಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರಲ್ಲ, ಹಾಗಾಗಿ ವೆಜ್ಜ ಅಡುಗೆ ಆಗಲಿ ನಾನ್ ವೆಜ್ ಅಡುಗೆ ಆಗಲಿ ಜಾಸ್ತಿ ಮಸಾಲೆ ಏನು ಹಾಕಕ್ಕೆ ಹೋಗಂಗಿಲ್ಲ ನಾವು. ಇವತ್ತಿನ ಲಾಗ್ ನಾನು ಇಲ್ಲಿಗೆ ಮುಗಿಸ್ತೇನೆ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಹಿಂಗೆ ಇರಲಿ. ನಾನು ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೇನೆ.